ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. ಇವತ್ತಿನ ದಿನ ಕೃಷ್ಣ ಜನ್ಮಾಷ್ಟಮಿ ಇರೋದ್ರಿಂದ ನಿಮಗೆಲ್ರಿಗೂ ಕೂಡ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಎಲ್ರಿಗೂ ಕೂಡ ಆ ಭಗವಂತ ಈ ಈ ಯುಗದಲ್ಲಿ ನಿಮಗೆ ಒಂದು ಒಳ್ಳೆಯ ರೀತಿಯ ಮಾರ್ಗದರ್ಶನನ ಕೊಡಲಿ, ಒಂದು ಒಳ್ಳೆಯ ರೀತಿಯ ಸತ್ಯದ ಮಾರ್ಗಕ್ಕೆ ಒಂದು ಒಳ್ಳೆಯ ರೀತಿಯ ಒಂದು ಒಂದು ಆಶೀರ್ವಾದನ ನಿಮಗೆ ಮಾಡಲಿ ಅಂತ ಕೇಳ್ಕೊಳ್ತಾ ಈ ರೀಡಿಂಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕೃಷ್ಣನ ವಾಣಿ ಏನಿದೆ, ಕೃಷ್ಣನ ಸಂದೇಶ ಏನಿದೆ ಅಂತ ನೋಡೋಣ. ಎಲ್ಲ ಕೃಷ್ಣ ಪರಮಾತ್ಮನನ್ನು ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ. ಕೃಷ್ಣ ಭಗವಂತನನ್ನು ಹರೇ ಕೃಷ್ಣ ಹರೇ ರಾಮ ಹರೇ ಕೃಷ್ಣ ಹರೇ ರಾಮ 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 ಹರೇ ಹರೇ ಅಂತ ಪ್ರಾರ್ಥನೆಯನ್ನ ಮಾಡಿಕೊಂಡು ಸ್ಟಾರ್ಟ್ ಮಾಡೋಣ. ಹರೇ ಕೃಷ್ಣ ಹರೇ ಕೃಷ್ಣ ಹರೇ ರಾಮ ಹರೇ ರಾಮ. ಕೃಷ್ಣಾಯ ವಾಸುದೇವಾಯ ಹರನೇ ಪರಮಾತ್ಮನೇ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಕೆಲವು ದಿನಗಳಿಂದ, ಕೆಲವರು ತುಂಬ ದಿನಗಳಿಂದ ಇಲ್ಲಿ ಕಾಯ್ತಾ ಇದ್ದೀರಾ, ನಿಮ್ಮ ಯಶಸ್ಸು ಸಿಗುತ್ತಾ? ನಮ್ಮ ತುಂಬ ವರ್ಷಗಳಿಂದ ಕಾಯ್ದಿರ್ಬೋದು ನೀವು, ನಮಗೆ ನಿಮಗೆ ಸಿಗಬೇಕಾಗಿರುವಂಥ ಒಂದು ಅಧಿಕಾರ ಆಗಿರ್ಬೋದು, ಒಂದು ಪ್ರೀತಿ ವಿಚಾರದಲ್ಲಿ ಮತ್ತು ಇನ್ನೊಂದು ಆಸ್ತಿ ವಿಚಾರದಲ್ಲಿ ತುಂಬ ಸಮಸ್ಯೆಗಳನ್ನ ಎದುರಿಸ್ತಾ ಇರ್ಬೋದು ಕೆಲವರು ಇಲ್ಲಿ. ಮತ್ತು ತುಂಬ ಅವಮಾನಗಳನ್ನು ನೀವು ನೋಡಿರ್ಬೋದು. ಬಟ್ ಇನ್ನು ಮುಂದಿನ ದಿನಗಳಲ್ಲಿ ನಿಮಗೆ ಕೃಷ್ಣ ಕೃಷ್ಣ ರಾಧಾಕೃಷ್ಣ ರವರಿಂದ ನಿಮಗೆ ಒಂದು ಒಳ್ಳೆಯ ರೀತಿಯ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇರುವಂಥದ್ದು. ನಿಮ್ಮ ಪ್ರೀತಿ ವಿಚಾರದಲ್ಲಿ ಇನ್ನು ಮುಂದೆ ಒಂದು ಒಳ್ಳೆಯ ರೀತಿಯ ಬದಲಾವಣೆಗಳನ್ನು ನೀವು ಕಾಣ್ಬೋದು ಅಂತ ಕೂಡ ಇದೆ. ಯಾರೆಲ್ಲ ಇಲ್ಲಿ ನಿಮ್ಮ ಪಾರ್ಟ್ನರ್ ಜೊತೆ ದೂರ ಆಗಿದ್ರೆ ಅವರನ್ನು ನಾನು ನಿಮಗೆ ಸೇರಿಸ್ತೀನಿ ಅಂತ ಕೂಡ ಕೃಷ್ಣನಿಂದ ಸಂದೇಶ ಸಿಗ್ತಾ ಇರುವಂಥದ್ದು. ಅವಮಾನಗಳ ಬಗ್ಗೆ ಯೋಚನೆ ಮಾಡಬೇಡಿ, ಅವಮಾನಗಳಿಂದನೇ ನಿಮಗೆ ಒಂದು ಉನ್ನತ ಸ್ಥಾನಕ್ಕೆ ಹೋಗ್ತೀರಾ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಎಷ್ಟು ನಿಮ್ಮ ಕಂಟ್ರೋಲಲ್ಲಿ ನೀವು ಇರ್ತೀರಾ ಅಷ್ಟು ಎತ್ತರಕ್ಕೆ ನೀವು ಹೋಗ್ತೀರಾ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ನಿಮ್ಮ ನೀವಿಡುವಂಥ ಹೆಜ್ಜೆಗಳು ಏನಿದೆ ಆ ಹೆಜ್ಜೆಗಳನ್ನು ಒನ್ ಟೈಮ್ ಯೋಚನೆ ಮಾಡಿ, ನೀವು ಮಾಡಿರೋದು ಸರಿ ಇದೆಯಾ, ನೀವು ಮಾಡ್ತಾ ಇರೋದು ಸರಿ ಇದೆಯಾ ಅಂತ. ಕೆಲವರು ಇಲ್ಲಿ ತುಂಬ ಪ್ರಶ್ನೆಗಳನ್ನ ಹಾಕಿದ್ದಾರೆ. ಒಳ್ಳೆತನಕ್ಕೆ ಇಲ್ಲಿ ಬೆಲೆ ಇಲ್ವಾ ಅನ್ನೋದು ತುಂಬ ಕೆಲವ್ರಿಗೆ ಕ್ವಶನ್ ಮಾರ್ಕ್ ಆಗಿದೆ. ಹಾಗಾಗಿ ಇಲ್ಲಿ ಸಮಯಕ್ಕೆ ಸರಿಯಾಗಿ ನೋಡಿ ಆ ಕೃಷ್ಣ ಪರಮಾತ್ಮ ನಿಮಗೆ ಒಂದು ಒಳ್ಳೆ ರೀತಿಯ ಒಂದು ಬದಲಾವಣೆಗಳನ್ನು ತರ್ತಾರೆ. ಒಂದು ಸಮಯಕ್ಕೋಸ್ಕರ ಕಾಯಿರಿ, ಒಂದು ಸಮಯ ಬರಬೇಕು. ನಿಮ್ಮ ಸಮಯ ನಿಮಗೆ ಬಂದರೆ ಮಾತ್ರ ಅದು ಮುಂದುವರಿಯೋದಕ್ಕೆ ಸಾಧ್ಯ. ನಿಮಗೆ ಏನು ಕೊಡಬೇಕೋ ಅದನ್ನು ನಾನು ಕೊಡ್ತೀನಿ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಮಕ್ಕಳ ಬಗ್ಗೆ ಯೋಚನೆ ಮಾಡ್ತಾ ಇದ್ದರೆ ಮಗು ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಪುಟ್ಟ ಬಾಲಕೃಷ್ಣ ಬರ್ತಾರೆ ಅಂತ ಕೂಡ ಇಲ್ಲಿ ಇದೆ. ಯಾವುದು ವ್ರತನ ಮಾಡ್ತಾ ಇರ್ಬೋದು ನೀವು. ಎಲ್ಲೋ ಪ್ರಯಾಣ ಹೋಗೋದ್ರಲ್ಲಿ ಇದೆ. ನಿಮಗೆ ಸಿಗಬೇಕಾಗಿರುವಂಥದ್ದು ನಿಮಗೆ ಸಿಗುತ್ತೆ ಅಂತ ಕೂಡ ಇದೆ. ನೀವು ಇಟ್ಟಿರುವಂಥ ಪ್ರಾರ್ಥನೆ ಅವರಿಗೆ ತುಂಬ ಹತ್ರದಲ್ಲೇ ಇದೆ. ಎಲ್ಲನೂ ಕೂಡ ಅವರು ಆ ಭಗವಂತ ನಿಮ್ಮ ಪ್ರಾರ್ಥನೆನ ಕೇಳಿಸ್ಕೊಂಡಿದ್ದಾರೆ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಇಲ್ಲಿ ತುಂಬ ಇಲ್ಲಿ ಫೈನಾನ್ಷಿಯಲ್ ವಿಚಾರವಾಗಿ, ಮಗು ವಿಚಾರವಾಗಿ ತುಂಬ ಇಲ್ಲಿ ಕೆಲವರು ಕಣ್ಣೀರಿಟ್ಟಿರ್ಬೋದು. ಈ ಭೂಮಂಡಲದಲ್ಲಿರುವಂಥವರೆಲ್ಲರನ್ನೂ ಕೂಡ ನಾನು ಪರೀಕ್ಷೆ ಮಾಡ್ತೀನಿ ಅನ್ನೋದು ಸಂದೇಶ ನನಗೆ ಸಿಗ್ತಾ ಇರುವಂಥದ್ದು. ಹೆದರಬೇಡಿ, ನಾನಿದ್ದೀನಿ ಸತ್ಯಕ್ಕೆ, ನಾನು ಒಳ್ಳೆತನಕ್ಕೆ ನಾನಿದ್ದೀನಿ, ಧರ್ಮದ ಕಡೆ ನಾನು ಇರ್ತೀನಿ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಯಾರು ಇಲ್ಲಿ ನಿಮ್ಮ ತಿರಸ್ಕಾರ ಮಾಡಿದರೆ, ನಿಮ್ಮ ನಿಮ್ಮನ್ನು ತಿರಸ್ಕಾರ ಮಾಡಿ ಅವಮಾನ ಮಾಡಿದರೆ ಅವರೇ ನಿಮ್ಮ ಜೊತೆ ಬಂದು ಕಾಲು ಹಿಡಿತಾರೆ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಹೊಸ ಮನೆ ಬಗ್ಗೆ ಯೋಚನೆ ಮಾಡ್ತಾ ಇದ್ರೆ ಮನೆ ಕೂಡ ತಗೊಳ್ಳುವಂಥ ಸಾಧ್ಯತೆಗಳು ಕೂಡ ಇದೆ. ಜಮೀನಿನ ವಿಚಾರವಾಗಿ ಇಲ್ಲಿ ಸಮಸ್ಯೆಗಳನ್ನ ಎದುರಿಸ್ತಾ ಇರುವಂಥವ್ರಿಗೆ ಒಂದು ಒಳ್ಳೆ ರೀತಿಯ ನಿಮಗೆ ಸಿಗಬೇಕಾಗಿರುವಂಥ ಒಂದು ನ್ಯಾಯ ನಿಮ್ಮ ಕಡೆನೇ ಇದೆ ಅಂತ ಕೂಡ ಇಲ್ಲಿ ಇದೆ. ಕೋರ್ಟ್ ಕಚೇರಿ ವಿಚಾರದಲ್ಲಿ ಯೋಚನೆ ಮಾಡ್ತಾ ಇರುವಂಥವ್ರಿಗೆ ಒಂದು ಸ್ವಲ್ಪ ನಿಧಾನ ಆಗ್ಬೋದು, ಆದರೆ ನಿನ್ನ ಪರ ನ್ಯಾಯ ಇದೆ ಅಂದರೆ ನಿನ್ನ ಪರನೇ ಅದು ಆಗುತ್ತೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು.
ನಿಮ್ಮ ಯಶಸ್ಸಿನ ಹಿಂದೆ ಒಂದು ಪರೀಕ್ಷೆ ಯಾವಾಗಲೂ ಕೂಡ ಇರುತ್ತೆ, ಹೆದರಬೇಡಿ ಅಂತ ಕೂಡ ಇದೆ. ನಿಮ್ಮ ಸಮಾಧಾನ, ನಿಮ್ಮ ಸಮಾಧಾನವಾಗಿರುವಂಥ ಗುಣ ಭಗವಂತನಿಗೆ ಬೇಗ ತಲುಪುತ್ತೆ. ನಿಮ್ಮ ಸಮಾಧಾನವೇ ಭಗವಂತನಿಗೆ ಬೇಗ ತಲುಪುತ್ತೆ. ನಿಮ್ಮ ಒಂದು ಸ್ವಲ್ಪ ಸಮಯಗಳು ಆಗ್ಬೋದು, ಆದರೆ ಒಳ್ಳೆ ರೀತಿಯ ಫಲಿತಾಂಶ ಸಿಗುತ್ತೆ. ನಿಮಗೆ ಒಳ್ಳೇದು ಮಾಡಬೇಕು, ಒಳ್ಳೇದಾಗಬೇಕು ಅಂದರೆ ನಿಮಗೆ ಏನು ಕೊಡಬೇಕು ಅದನ್ನು ನಾನು ಕೊಡ್ತೀನಿ, ಯಾವಾಗ ಕೊಡಬೇಕು ಅದನ್ನು ನಾನು ಕೊಡ್ತೀನಿ ಅಂತ ಕೂಡ ಸಂದೇಶ ಸಿಗ್ತಾ ಇದೆ. ಕೆಲವರ ಬಗ್ಗೆ ನೀವು ಅರ್ಥ ಮಾಡ್ಕೊಳ್ಬೇಕಾಗಿದೆ, ಅದನ್ನು ಅರ್ಥ ಮಾಡ್ಕೊಳ್ಳಿ. ಆ ಪರ್ ಅದಕ್ಕೋಸ್ಕರ ನಿಮಗೆ ಪರೀಕ್ಷೆಗಳನ್ನು ಇಟ್ಟಿದ್ದೀನಿ ಅಂತ ಕೂಡ ಇಲ್ಲಿ ಕೃಷ್ಣನಿಂದ ಸಿಗ್ತಾ ಇರುವಂಥದ್ದು ಸಂದೇಶ. ಇಲ್ಲಿ ಪೂರಿ ಜಗನ್ನಾಥ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಂದಿರೋರು ಕೂಡ ಹೋಗಿ ಬನ್ನಿ ಅಂತ ಕೂಡ ಇದೆ. ಪೂರಿ ಜಗನ್ನಾಥ ಅವರ ಎನರ್ಜಿ, ಭಗವಂತನ ಎನರ್ಜಿ. ಎಲ್ಲೋ ಪ್ರಯಾಣ ಮಾಡ್ತೀರಾ ಸದ್ಯದಲ್ಲೇನೆ, ಪೂರಿ ಜಗನ್ನಾಥ ದೇವಸ್ಥಾನಕ್ಕೆ ಹೋಗ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಕೆಲವೊಂದು ಪ್ರೀತಿಗಳಿಂದ ಯೋಚನೆ ಮಾಡ್ತಾ ಇದ್ದೀರಾ, ಕೆಲವೊಂದು ಪ್ರೀತಿ ನಿಮ್ಮಿಂದ ಯಾಕೆ ದೂರ ಇದೆ ಅಂತ ಪ್ರಶ್ನೆಗಳನ್ನು ಹಾಕಿದ್ದೀರಾ. ಮನಸಾರೆ ಇಷ್ಟಪಟ್ಟಿರುವಂಥ ಪ್ರೀತಿ ನನ್ನಿಂದ ದೂರ ಆಗಿದೆ ಅಂತ. ಬಟ್ ಯಾಕೆ ಅಂದರೆ ನಿಮಗೆ ಅದರಿಂದ ಒಳ್ಳೆಯದಾಗಬೇಕು ಇಲ್ಲ ಕೆಟ್ಟದ್ದಾಗುತ್ತೋ ಅನ್ನೋದನ್ನು ಯೋಚನೆ ಮಾಡಿ ನಾನು ನಿಮಗೆ ಕೊಡ್ತೀನಿ, ಅಲ್ಲಿವರೆಗೂ ಕಾಯಿರಿ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಸದ್ಯಕ್ಕೆ ಅನಾಹುತಗಳು ಜಾಸ್ತಿ ಆಗುತ್ತೆ, ಹಾಗಾಗಿ ಒಂದು ಸ್ವಲ್ಪ ಪೆಂಡಿಂಗಲ್ಲಿ ಇಟ್ಟಿದ್ದೀವಿ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇದೆ. ಸ್ವಲ್ಪ ತಾಳ್ಮೆಯಿಂದ ಇರಿ ಅಂತ ಕೃಷ್ಣನಿಂದ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇದೆ. ತಾಳ್ಮೆ ತುಂಬ ಅಗತ್ಯ ಇದೆ. ಭಗವಂತನಿಂದ ಸಿಗ್ತಾ ಇರುವಂಥ ಸಂದೇಶ ತುಂಬ ಇಲ್ಲಿ ನನಗೆ ಹೆಚ್ಚಾಗಿ ಕಾಣಿಸ್ತಾ ಇರುವಂಥದ್ದು. ನಿಮಗೆ ಸಿಗಬೇಕಾಗಿರುವಂಥದ್ದೆಲ್ಲವೂ ಕೂಡ ಸಿಗುತ್ತೆ. ಒಂದು ಸ್ವಲ್ಪ ತಾಳ್ಮೆಯಿಂದ ಇರಿ. ತಾಳ್ಮೆಯಿಂದ ಇದ್ದಷ್ಟು ಮಾತ್ರ ಇಲ್ಲಿ ನಿಮ್ಮ ನೀವು ಅಂದ್ಕೊಂಡಿರುವಂಥದ್ದು ಸಾಧ್ಯ. ಮಿತಿ ಮೀರಿ ನಿಲ್ಲೋದಕ್ಕೆ ಸ್ಟಾರ್ಟ್ ಮಾಡಿದ್ದೀರಾ ಕೆಲವರು, ಇಲ್ಲಿ ತುಂಬ ಮಿತಿ ಮೀರಿ ನಿಲ್ತಾ ಇದ್ದೀರಾ. ಅದನ್ನು ಒಂದು ಸ್ವಲ್ಪ ಕೋಪ ತಾಪಗಳನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಳಿ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ನಿಮ್ಮ ಕೋಪ ತುಂಬ ಅತಿಯಾಗಿ ಹೋಗ್ತಾ ಇದೆ. ನಿಮ್ಮ ಕೋಪ ಆಗಿರ್ಬೋದು, ನಿಮ್ಮ ಯೋಚನೆಗಳಾಗಿರ್ಬೋದು, ತುಂಬ ಅತಿ ರೇಖ ಆಗ್ತಾ ಇದೆ. ನಿಮ್ಮನ್ನು ನೀವು ಕಂಟ್ರೋಲ್ ಮಾಡಲಿಲ್ಲ ಅಂದರೆ ಅದು ನಿಮ್ಮನ್ನೇ ಧ್ವಂಸ ಮಾಡಿಬಿಡುತ್ತೆ. ಹಾಗಾಗಿ ನಿಮ್ಮ ಕೋಪ, ನಿಮ್ಮ ಕಂಟ್ರೋಲ್, ನಿಮ್ಮ ಲಿಮಿಟ್ ನಿಮ್ಮಲ್ಲೇ ಇರಬೇಕು ಅಂತ ಕೂಡ ಸಂದೇಶ ಸಿಗ್ತಾ ಇದೆ. ಸಾರಿ, ಇದು ನನಗೆ ಹೇಳಬೇಕು ಅಂತ ಹೇಳ್ತಾ ಇಲ್ಲ. ನಿಮಗೆ ಬಂದಿರುವಂಥ guidance ಇದು. ಇದು ಯಾರಿಗೆ ಅನ್ವಯ ಆಗುತ್ತೆ ಅವ್ರು ಮಾತ್ರ ಇದನ್ನು ತಗೊಳ್ಬೋದು. ಆ ಭಗವಂತನನ್ನ ಮೊರೆ ಹೋಗಿ ಅಂತ ಕೂಡ ಇಲ್ಲಿ ಇದೆ. ಆ ಭಗವಂತನನ್ನು ಯಾರು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಾ ಅದೆಲ್ಲವೂ ಕೂಡ ಅವರಿಗೆ ತಲುಪ್ತಾ ಇದೆ ಅಂತ ಖುಷಿಯಿಂದ ಹೇಳ್ತಾ ಇದ್ದಾರೆ. ನಿಮ್ಮ ಯಶಸ್ಸಿನ ಹಿಂದೆ ಆ ಭಗವಂತ ಇರ್ತಾರೆ. ಒಳ್ಳೇದಾಗಲಿ ಕೆಟ್ಟದ್ದಾಗಲಿ, ಅವರು ಇವರು ಆ ಜಾತಿ ಈ ಜಾತಿ ಏನೂ ಇಲ್ಲಿ ಬರೋದಿಲ್ಲ, ನಾನು ನಿಮ್ಮ ಜೊತೆ ಇರ್ತೀನಿ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ನಿಮ್ಮ ಜೊತೆ ಇರ್ತೀನಿ, ನೀವು ಮಾಡುವಂಥ ಕೆಲಸಗಳ ಹಿಂದೆ ನಾನು ಇರ್ತೀನಿ ಅಂತ ಕೂಡ ಸಂದೇಶ ಸಿಗ್ತಾ ಇರುವಂಥದ್ದೇ, ಸಾರಿ ಸಿಗ್ತಾ ಇರುವಂಥದ್ದು. ತುಂಬ ಇಲ್ಲಿ ಹೈ ಎನರ್ಜಿ ಇದೆ. ನಾನೇನಾದರೂ ರಾಂಗ್ ಸ್ಟೇಟ್ಮೆಂಟ್ ಏನಾದರೂ ಅಂದರೆ ಜಾತಿ ಬಗ್ಗೆ ಮಾತಾಡಿದರೆ ಸಾರಿ, ಬಟ್ ಇಲ್ಲಿ ನಂಗೆ ಆ ಎನರ್ಜಿ ಬಂತು. ಕೆಲವರು ಇಲ್ಲಿ ಈ ಥರ ಯೋಚನೆ ಮಾಡ್ತಾ ಇರೋದ್ರಿಂದ ತುಂಬ ತಾಳ್ಮೆ, ತುಂಬ ಸಮಾಧಾನವಾಗಿರಿ. ನಿಮ್ಮ ಆರೋಗ್ಯದಲ್ಲಿ ಎಚ್ಚರಿಕೆ ಇರಲಿ. ತುಂಬ ಆರೋಗ್ಯದ ಕಡೆ ಎಚ್ಚರಿಕೆಯನ್ನು ವಹಿಸಬೇಕು ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇದೆ. ಆರೋಗ್ಯದ ಕಡೆ ಗಮನ ಕೊಡ್ತಾ ಇಲ್ಲ ನೀವು, ಸರಿಯಾಗಿರೋ ಟೈಮಿಗೆ ಊಟ ತಿಂಡಿ ಮಾಡ್ತಾ ಇಲ್ಲ ಅಂತ ಇದೆ. ಒಂದು ನಿಗೂಢವಾಗಿರುವಂಥ ಸತ್ಯಗಳು ಈ ಪ್ರಪಂಚದಲ್ಲಿ ಏನು ನಿಗೂಢತೆ ನಡೀತಾ ಇದೆ, ಇನ್ನು ಮುಂದಿನ ದಿನಗಳಲ್ಲಿ ಅದು ಹೊರಗಡೆ ಬರುತ್ತೆ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇದೆ. ನಿಗೂಢವಾಗಿ ಏನೇನು ಇತ್ತು ಅದೆಲ್ಲವೂ ಹೊರಗಡೆ ಬರುತ್ತೆ ಇನ್ನು ಮುಂದಿನ ದಿನಗಳಲ್ಲಿ. ಯಾರ್ಯಾರಿಲ್ಲಿ ತುಂಬ ಏನು ನಿಗೂಢತೆ ಇಟ್ಕೊಂಡಿದ್ದೀರ ಅದು ಎಲ್ರಿಗೂ ಬೇಗ ಗೊತ್ತಾಗುತ್ತೆ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಎಲ್ಲೋ ಆಕಾಶದಲ್ಲಿ ನೀವು ಏನೋ ನೋಡ್ತೀರಾ ಅಂತ ಕೂಡ ಇದೆ. ಆಕಾಶದ ಮೇಲೆ ಏನೋ ನೋಡ್ತೀರಾ, ಹಾರಾಡೋದನ್ನು, ಅಂದರೆ ಏನೋ ವಿಚಿತ್ರವಾಗಿರೋದನ್ನು ನೋಡ್ತೀರಾ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much.